ನಾಷ್ಟ ಮಾಡಿದ್ರ?
ಹ್ಞೂ, ಮಾಡಿದೆ.
ಏನು ಮಾಡಿದ್ಲು?
ಅದೇನೋ ತರಕಾರಿ ಬಾತ್ ಮಾಡಕ್ಕೆ ಹೇಳಿದಂತಲ್ಲ ನೀನು? ಹ್ಞೂ, ಮಾಡಿದ್ಲು. ನಿನ್ ಬರೋ ಕೇಳಿದ್ಲು, ಅಮ್ಮನ ಬರೋ ಕೇಳು ಅಂದ್ಬಿಟ್ಟು.
ಹ್ಞೂ, ಚೆನ್ನಾಗಿ ಮಾಡಿದಳ?
ಹ್ಞೂ, ಚೆನ್ನಾಗಿ ಮಾಡವಳೆ, ಪರವಾಗಿಲ್ಲ. ಹ್ಞೂ, ಸುಮಾರಾಗಿ ಮಾಡ್ತಾವಳಲ್ಲ ಅಡುಗೆ. ಹಾಗೇನಂದ್ರೆ ಏನು ಭಂಗ ಮಾಡ್ತಿತ್ತಿಲ್ಲ ಕಲೆ. ಈಗ ಪರವಾಗಿಲ್ಲ, ಸುಮಾರಾಗಿ ಭಂಗ ಮಾಡೋದು ಕಲ್ತಾವಳೆ.
ಹ್ಞೂ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾಳೆ. ಹೇಳ್ಸ್ಕೊಂಡ್ಲು, ಹೆಂಗೆ ಹೆಂಗೆ ಮಾಡ್ಬೇಕಮ್ಮ ಅಂದ್ಬಿಟ್ಟು ಎಲ್ಲನೂ ಬೈಡು ತಗೊಂಡ್ ಬರ್ಕೊಂಡ್ಲು ಕಣ್ರಿ. ಬರ್ಕೊಂಡ್ ಮಡಿಕೊಂಡವಳೆ, ಉಪ್ಪಿಟ್ಟು ಮಾಡೋದು ಹೆಂಗೆ, ಬಾತ್ ಮಾಡೋದು ಹೆಂಗೆ. ಅಲ್ಲ ಸರಿ, ಮದುವಾಗ ಒಂದು ಮಗ ಅದು ಇನ್ನೇನು ಭಕ್ತನ ಕಳಿಸ್ತಿತ್ತು.
ಅವಳು ವಾಗ್ದಾನ ಕಲ್ಸ್ರ, ಅವಳಿಗೆ ವಾಗ್ದಾನ ಬರೋಕೆಲ್ಲ ಮಾಡು. ಅವಳು ಕಲಿಸ್ತಾಳೆ, ಅವಳು ಅವಳು ಬಾಲಿ ಟಕ ಅವಳನ್ನ.
ಸರಿ ಕಣ್ರಿ, ಆಯಿತು. ಅದೇ ಚಿನ್ನನ ಹೋಗಿ ಮಾತಾಡ್ಕೊ ಬನ್ನಿ ಶಿವರಾಜನ್ ಜೊತೆ, ನೋಡೋದ ಕಳ್ಸದತ್ತಾಗೆ.
ಸುಮ್ಕಿರು, ನೋಡದ ಒಂದು ನಾಲ್ಕಾರಾಗ್ಲು ನೋಡ ಸುಮ್ನಿರವ. ಇವಳನ್ನ ನಂಬಕ್ಕಾಗಿಲ್ಲ, ಅವನಿಗಿಂತ ಹೆಚ್ಚುಳು. ಹೊಸಿ ವಾತಾವರಣವ ನೋಡ್ಕೊಳ ಸುಮ್ಕಿರು. ಹೆಂಗಿದ್ದಳು ಏನು ಎಂತು. ತಿರ್ಗಾ ನಾವು ಈಗ ಹೋಗ್ಬಿಟ್ಟು ಒಂದೂವರೆ ವರ್ಷ ಆಗದ ಗಂಡ ಬಿಟ್ಟು ಬಂದ್ಬಿಟ್ಟು, ಸರಿಯಾ? ಇನ್ನು ಏನು ಎಂತು ಅಂತ ನೋಡ್ಬೇಡ್ದ ಹೊಸಿಯ. ನೋಡ ಸುಮ್ಕಿರು, ಹೊಸಿ ದಿವಸ 4 ದಿವಸ ಕಳೀಲಿ. ಯಾರು ಅಂತಿಲ್ಲ ಹೋಯ್ತೀನಿ ಗೀತೀನಿ ಅಂತ.
ಅಯ್ಯೋ, 3-4 ದಿವಸ ಹೊರ್ತಾಗದೆ ಅಮ್ಮ, ಹೋಯ್ತೀನಿ, ಅಪ್ಪನಿಗೆ ಹೇಳಮ್ಮ, ಹೋಗಿ ಮಾತಾಡ್ಕೊ ಬರಲಿ. ಡೈವರ್ಸ್ ನೋಟಿಸ್ ಬೇರೆ ಕಳಿಸ್ಬಿಟ್ಟು ನನಗೆ ಯಾಕೋ ಎದುರ್ಕಾಯ್ತದೆ ಕಣಮ್ಮ, ಹಂಗೆ ಹಿಂಗೆ ಅಂತಿದ್ಲು. ಅದಕ್ಕೆ ನಾನೇ ಹಂಗಂದೆ, ಸುಮ್ಮನಿರ್ ಮಗ, ಅಪ್ಪನಿಗೆ ಹೇಳ್ತೀನಿ ಅಂದ್ಬಿಟ್ಟು ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದಕ್ಕಂತೆ. ಏನು ಮಾಡೋದು ಹೇಳಿ.
ಅಯ್ಯೋ, ನನಗೆ ಸುಮ್ಕಿರು, 4 ದಿವಸ ಕಳೀಲಿ, ಒಂದು 4 ದಿವಸ ಕಳೀಲಿ ಸುಮ್ಕಿರ್ಲೆ. ಅವ್ರು ಅಪ್ಪ ಅಂತ ಹೋಗಿ ಮಾತಾಡ್ತೀನಿ ಫಸ್ಟು. ಹೋಗ್ಬಿಟ್ಟು ಊರ್ಮಿಳಾಕೊಂಡ್ ಕೊಟ್ಟು ರಂಗಣ್ಣ ಕೊಟ್ಟು ಮಾತಾಡ್ಕೊಂಡು ನೋಡೋದು ಅವ್ರು ಏನಂದರು. ಮೊದ್ಲು ಅವ್ರು ಹೂವ ಅಪ್ಪನಿಗೆ ಹೇಳ್ಬೇಕಲ್ವಾ, ನೋಡು ನಮ್ ಬಿಟ್ಬಿಟ್ಟು ನಾವು ಇಲ್ಲಿ ತಿಲ್ವಾ ಹಳಿಮ್ಮ ಅಂತ ಕೊಟ್ಟೋಗೋನೆ ಹಂಗೆ ಹಿಂಗೆ ಅಂತ ಅನ್ಸ್ಕೊಳ್ಳೋದು ಬೇಡ, ಸರಿಯಾ? ನಾಳೆಗೆ ಅದಕ್ಕೆ ಒಂದು ಮಾತು ಅನ್ಸ್ಕೋಬೇಕು. ರಂಗಣ್ಣ ನನ್ ಕೂಡ ಚೆನ್ನಾಗಿ ಮಾತಾಡ್ತಿದ್ದ ಅಂದ್ರೆ ಇವಳು ವಿಷಯಕ್ಕೆ ಹೆಂಗೆ ಮಕ್ ಮುನ್ಸದಂಗೆ ಆಗಿತ್ತು. ಹೋಯ್ತೀನಿ, ಹೋಗ್ಬಿಟ್ಟು ಗಂಡ ಎಡ್ತು ಕುಣ್ಸ್ಕೊಂಡು ಮಾತಾಡ್ಬಿಟ್ಟು ಅವ್ರ ಬಾಯಲ್ಲಿ ಏನಂತ ಬಂದದು ತಿಳ್ಕೊಂಡು ಇವ್ರಿಗೊಂದು ವಿಷಯ ತಿಳಿಸ್ಬಿಟ್ಟು ಆಮೇಲೆ ಬೇಕಾದ್ರೆ ಅಲ್ಲಿಗೆ ಹೋಯ್ತೀನಿ. ಸುಮ್ಮನೆ ಒಂದು 4 ದಿವಸ ಇರ್ಲಿ ಇವಳು ಅಂತ ಅನ್ಬೋತಿ ಸುಮ್ಕಿರು. ಈಗ ದಿಢೀರ್ನೆ ಯಾಕೆ ಸರ್ ಮಾಡಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಇರೋದು. ತಗೋ ಮತ್ತೆ ಬಿದ್ದೋಲಿ ಒಂದು ಮಾತು ಹಾಕ್ಬಿಟ್ಟು ಬರ್ತೀನಿ.
ಉಂಕ ಸುಮ್ಕಿರಿ, ಅದು ಸರಿನೇ. ಯಾರು ಅವ್ವ ಅಪ್ಪನ ಬಿಟ್ಬಿಟ್ಟು ಯಾವುದು ಬೇಡಕನ್ರಿ. ಫಸ್ಟು ಏನಿದ್ರು ಅವ್ರ ಕಿವಿಗೆ ಹಾಕ್ಬೇಕು, ಅವ್ರು ಕೊಟ್ಟು ನೀವು ಮಾತಾಡ್ಕೋಬೇಕು. ಆಮೇಲೆ ಏನಿದ್ರು ಅಳಿಮೈನವ್ರ ಮಾತಾಡ್ಸಕ್ಕೆ ಹೋಗಿ. ಸುಮ್ಮನೆ ಯಾಕೆ ಇದು ಮಾಡ್ಕೊಳಕ್ ಹೋದಿರಿ? ನಾಳೆ ದಿವಸಕ್ಕೂ ನೋಡು ಅವ್ರವರೇ ಸರಿ ಮಾಡ್ಕೊಳಕ್ ಹೋದ್ರು ಹಂಗೆ ಹಿಂಗೆ ಅನ್ನೋದು ಯಾಕೆ? ಇವತ್ತೇನೇ ಆದ್ರೂ ಅವ್ರಿಗೂ ಅವ್ರ ಅವ್ವ ಅಪ್ಪನದು ಹೆಚ್ಚೇ ಅಲ್ವಾ? ಡೈರೆಕ್ಟಾಗಿ ನಾವು ಕೇಳೋದ್ಕಿಂತ ಅವ್ರ ಅವ್ವ ಅಪ್ಪನ ಕೈಲಿ ಹೇಳ್ಸ್ದಾಗ ಏನೋ ಸರಿ ಆಯ್ತದೆ, ಹೇಳಕ್ಕಾಯ್ತದ ಆಕಿ. ಅವ ಅಕ್ಕನಿಗೆ ಬೇಕಾರೆ ಅವ್ರ ಮನೆ ಎಲ್ಲಿ ಬೇಕಾದ್ರೆ ನಾನು ಹೋಗಿ ಮಾತಾಡ್ಕೊ ಬರ್ತೀನಿ ಊರ್ ಮೇಳಕ್ಕಂತಾವು.
ಈಗ ಇಲ್ಲೆಲ್ಲಿದ್ದಾರು? ಇಲ್ಲಿ ಊರೊಳಗೆ ಹಳೆ ಮನೆ ಅದೇ ಅವರು ಅಲ್ತವಿರೋದು.
ಕರ್ಕೊಂಡೋಗಿ ಬಿಡಿ, ಬೇಕಾದ್ರೆ ನಾನು ಅಕ್ಕನ ಪರಿಚಯ ಮಾಡ್ಕೊಂಡು ಮಾತಾಡ್ಸ್ತೀನಿ. ಮಾತಾಡ್ಸ್ಕೊಂಡು ಬೇಕಾದ್ರೆ ಅದೇನು ನಮ್ಮ ಗ್ಯಾರಂಟಿ ಮೇಲೆ ಕಳ್ಸ್ಕೊಡ್ತೀವಿ ನಿನ್ನ ಮಗನಿಗೆ ಹೇಳಕ್ಕ ಅಂತ ಹೇಳಕ್ಕಾಯ್ತದೆ. ಇನ್ನು ಎಷ್ಟು ದಿವ್ಸ ಗಂಟೆ ಇಸ್ಕೊಂಡು ಕುತ್ಕೊಳಕ್ಕಾಗದ್ರಿ? ಪಾಪ ಮಗ ಬೇರೆ ಇದ್ದದಂತಲ್ಲ.
ಅಯ್ಯೋ ಸುಮ್ಕಿರು, ಚಿನ್ನಂಗದೆ ಕಲೆ ಮುಗ ಕಳ್ಳ ಬಕ್ಕಳಂಗೈತೆ ನಂಗೆ ನೋಡ್ರು ಹೊಸೋಟವ್ರಕ್ಕಿಲ್ಲ. ಈ ಬಡ್ಡಿದು ನನ್ನ ಮಾತು ಕೇಳ್ತಿತ್ತಿಲ್ಲ. ಊನ್ ಮಾತು ಕೇಳ್ಕೊಂಡು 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 ಅವಳು ಹೇಳಿದ್ ಕೇಳ್ಕೊಂಡು ಕೇಳ್ಕೊಂಡು ಬಡ್ಡತ್ತದ್ಗೆ ಒಂಚೂರು ಜವಾಬ್ದಾರಿ ಇತ್ತಿತ್ತಿಲ್ಲ. ಈಗ ಇದ್ದಕ್ಕಿದ್ದಂಗೆ ಏನು ಜವಾಬ್ದಾರಿಯೋ ಅದು. ಡೈವರ್ಸ್ ನೋಟಿಸ್ ಕಳ್ಸಿರೋದಕ್ಕೆ ಅವಳಿಗೆ ಅತ್ತ ಜ್ಞಾನ ಹೇಳ್ತಿರೋದು, ಇಲ್ಲಾಂದ್ರೆ ಇಲ್ಲ.
ಇಲ್ಲಾಂದ್ರೆ ಎಲ್ಲವ ನಮ್ಮನ್ನೇ ಮಾತಾಡ್ಸ್ತಿತ್ತಿಲ್ಲ, ತೀಳ್ತಾ ಕುಂತಿದ್ಲ ಉನ್ ಜೊತೆ ಆಡ್ಕೊಂಡು ಅವತಾರಗಳ. ಈಗ ಯಾಕೋ ನಮ್ಮ ಅವನು ವಾತಾವರಣ ಸರಿ ಇಲ್ಲ ಅನ್ಕೊಂಡು ಅಪ್ಪನೇ ಸರಿ ಅನ್ಕೊಂಡು ಬಂದವಳೆ. ನನಗೆ ಮನೆಗೆ ಸೇರ್ಸ್ಕೊಬೇಡ್ದು ಅನ್ಸ್ಬಿಟ್ಟಿತ್ತು. ಏನು ಮಾಡಿಯೇ ಕೆಟ್ಟತನ ಕಾಲ, ಏನಾರು ಎತ್ತಾಗಾರ ಹೋಗಿ ಅವಳು ಬೋದ್ಬಿಟ್ಲಂತಲ್ಲ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಕಣ್ಣು ಬಾಯಿ ಬಿಡ್ಬೇಕಾಯ್ತದೆ ಅಂದ್ಬಿಟ್ಟು ನಾನುವೇ ಸಹಿಸ್ಕೊಂಡು ಸುಮ್ಮನಾಗಿವ್ನಿ. ಇಲ್ಲಾಂದ್ರೆ ನಾನು ಸುಮ್ಮನೆ ಆಯ್ತಿದ್ನ? ನನ್ನ ಮಗಳು ಅಂತ ನಾನು ಹೇಳಕ್ಕಿಲ್ಲ, ಅವಳುವೆ ಅವ್ನು ದಮಯ ಅನ್ಕೊಂಡು ಕಾಲು ಕಟ್ಕ ಬತ್ತಾನೆ ಅನ್ಕೊಂಡು ನೋಡಿದ್ಲು ಇವಳು. ಸರಿಯಾ? ಯಾವಾಗ ಡೈವರ್ಸ್ ನೋಟಿಸ್ ಬತ್ತು ಇವಳಿಗೆ ಹೆದರಿಕೆ ಆಗೋಯ್ತು. ಓ ಇನ್ನೂ ಸರಿ ಬರೋಕಿಲ್ಲ, ಡೈವರ್ಸ್ ನೋಟಿಸ್ಗೂ ಎದುರ್ಕೊಳ್ಳೋ ಮಗಳಲ್ಲ ಇವಳು. ಮನೆ ಮೇಲೆ ಲೋನ್ ತಗೊಬಿಟ್ಟಾರಲ್ಲವ, ಈಗ ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ, ಮನೆ ಖಾಲಿ ಮಾಡ್ಸಾಗ ಎಲ್ಲಿ ಹೋಗಿ ನಿಂತ್ಕೊಳ್ಳೋದು ಅನ್ನೋದನ್ನ ಏನೇನೋ ಯೋಚನೆ ಮಾಡಿರೋದಕ್ಕೆ ಹೆಣ್ಣು ಇವತ್ತು ನಮ್ಮ ಅಪ್ಪನೇ ಸರಿ ಅನ್ಕೊ ಬಂದಿರೋದು. ಏನೋ ಒಳ್ಳೇದಾಗ ಹೋದ್ರು ಹೋಲಿ, ನಾವು ಇನ್ನೇನು ಮಾಡಂಗಿದ್ದದು. ನಾನು ನೀನು ಹೇಳಿಲ್ಲ ಅಂದ್ರೆ ಅವಳನ್ನ ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊತಿದ್ದಿಲ್ಲ. ನಿನ್ನಿಂದ ಇವತ್ತು ನಾನು ಅವಳನ್ನ ಮನೆ ಒಳಗೆ ಸೇರ್ಸ್ಕೊಂಡಿರೋದು.
ಅಯ್ಯೋ ನೋಡ್ರಿ, ನಾನು ಹೇಳ್ತೀನಿ ಕೇಳಿ, ಏನಾದ್ರು ಒಂಚೂರು ಉದ್ದ ತುಂಡ ಹುಡುಕ್ತದಂತು ಏನಂದರು ಎಂತಾರ ಯಾರ ಮಕ್ಕಳು ಅಂದರು ನಿಮ್ಮ ಹೆಸ್ರೇ ತನ್ ಬರೋದು, ನಮ್ಮ ಮನೆಗೆ ತನ್ನ ಕೆಟ್ಟ ಹೆಸರು. ಸುಮ್ ಕುತ್ಕೊಳ್ಳಿ. ಈಗ ಹೆಂಗುವೆ ಹೆಂಗೋ ಅವಳಿಗೆ ತಿಳುವಳಿಕೆ ಬಂದತ್ತಾನೆ, ನಗ್ ನಗಿತಾವ ಅವು ಹೆಂಗಾರು ಮಾಡಿ ಒಪ್ಪಿಸ್ಬಿಟ್ಟು ಗಂಡ ಮನೆ ಕಳ್ಸ್ಕೊಡೋದು ಕಲೀರಿ ಅಷ್ಟೇಯ.
ಅವಳೇನು ಕರೀನಿಲ್ಲ, ಮಗ್ಗಿಗಳ ಕರೆಕಿಲ್ಲ ಓ ಚಿನ್ನು ಗಿನ್ನು ಅಂತ.
ಅದೇನಪ್ಪ ನೆನೆ ಸಂದೆಲಿ 4 ಗಂಟೆಲಿ ಅದೇನೋ ಬೊಯ್ತಿದ್ಲು ಚಿನ್ನುನೆಯ, ಅದೇನೋ ಕಣೆ ಇಬ್ರು ಬೊಯ್ದಾಡ್ತಿದ್ರು. ನಾನೇ ಯಾಕೆ ತಲೆ ಹಾಕ್ಬೇಕು ಈಗ ಅವ್ರ ಮಕ್ಳನ್ನ ಅವ್ರನ್ನ ಕೊಟ್ಟು ಮಾತಾಡ್ಬೇಡಿ ಅನ್ನೋಕ್ಕಾಗದ, ನಾನು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕಿಲ್ಲ. ಇವಳೆ ಒಯ್ಕ್ಲ ಚಿನ್ನು ಮಾತಾಡಕ್ಕೆ ಇಷ್ಟಪಡಕ್ಕಿಲ್ಲ, ಯಾಕೋ ಕಣೆ ಭಾಳ ಬೇಜಾರು ಮಾಡ್ಕೊತಾವಳೆ.
ಅಯ್ಯೋ ಅಂತೆ ಆಟನೇ ಕಲ್ತಾಳಕ ಸುಮ್ಕಿರೋಳು ಅವಳು, ಅಂತೆ ಆಟನೇ ಕಲ್ತಾಳೆ, ಅವಳೇನು ಸಾಮಾನ್ಯದವಳಲ್ಲ. ಅವಳನ್ನ ನಾನು ಇನ್ಯಾಕೆ ದೂರದಲ್ಲಿ ಇಟ್ಟಿದ್ದನು, ಆ ಬಡ್ಡಿಯಿಂದಾನೇ ನನ್ನ ಜೀವನ ಹಾಳಾಗಿದ್ದು. ಹೂವು ಹೇಳ್ದಂಗೆ ಹೇಳ್ದಂಗೆ ಕುಣ್ಕೊಂಡು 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 ಜೀವನ ಹಾಳು ಮಾಡ್ಕೊತಾ ಕೂತದೆ ಬಡತದು. ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ಇಷ್ಟು ದಿವ್ಸಕ್ಕೆ ಹಿಂಗೆ ಆಗಿದ್ದು. ಅದಕ್ಕೆ ಯೋಚನೆ ಮಾಡ್ಕೊಂಡವಳು ಅವಳೇ, ಏನೋ ಸರ್ ಬರೋಕಿಲ್ಲ ಅಂದ್ಬಿಟ್ಟು.
ಸಿಕ್ಕಿಲ್ಲ ಹಾಕಿ ಈಗ ಎಲ್ಲ ಸರಿ ಆಯ್ತದೆ, ಕಳ್ಸಕ್ಕಾಯ್ತದೆ. ಹೋಗಿ ಅವ್ರ ಮನೆಯಲ್ಲಿ ತೋರಿಸ್ಕೊಡ್ರಿ, ಅಕ್ಕನ ಕೊಟ್ಟು ಮಾತಾಡ್ಕೊ ಬರ್ತೀನಿ.
ಅವ್ನು ಕರ್ಕೊಂಡು ಹೋಗು, ಅವ್ನು ಕರ್ಕೊಂಡು ಹೋಲೆ.
ಅಯ್ಯೋ ಅತ್ತೆ ಒಸಿ ಬೈತೈತ, ಯಾಕೆ ಸೇರ್ಸ್ಕೊಂಡ್ರಿ ಮನೆ ಒಳಕ್ಕೆ ಅವಳನ್ನ ಅಂತ ಒಸಿ ಬೇಜಾರು ಮಾಡ್ಕೊಂಡಿಲ್ಲ ಅತ್ತೆ. ನಾನು ಕೇಳ್ದಂಗೆ ಸೇರ್ಸ್ಕೊಂಡಿದ್ದೀರಲ್ಲ ಹಂಗೆ ಹಿಂಗೆ ಅಂತ ಆಗಂಗಂದೆ ನಾನು. ಅಯ್ಯೋ ಸುಮ್ಕಿರಿಯತ್ತೆ, ಅಲ್ಲಿ ಇಲ್ಲಿ ಹೋಗ್ಬಿಟ್ಟಿರೋ ಹೆಚ್ಚು ಕಮ್ಮಿ ಆದಾಗ ನಮಗೆ ಅಲ್ವಾ ಕೆಟ್ಟ ಹೆಸರು, ನಮ್ಮನೆ ಮನ ಮರೋದಿನೇ ಹೋಗೋದು ಸುಮ್ಕಿರಿ, ಇವತ್ತಿನ ಕಾಲದಲ್ಲಿ ಒಂಟಿ ಹೆಣ್ಣು ಜೀವನ ಮಾಡೋಕ್ಕಾಕಿಲ್ಲ ಅಂತ ಅಂದಮೇಲೆ ಸುಮ್ಮ ಸಮಾಧಾನ ಆಗಿದ್ದು. ನಿನ್ನ ಅತ್ತೆ ಕರೆದ್ರೆ ಹೇಳ್ಬಿಟ್ಟದ ಅತ್ತೆ, ಆ ವಿಷಯಕ್ಕೆ ತಲೆ ಹಾಕ್ಬೇಡ ನನಗೆ, ತಲೆ ಸೇರಿಸ್ಬಿಡಿ ಕಣವ, ಅವ್ರ ವಿಷಯಕ್ಕೆ ನಾನು ಬರೋಕಿಲ್ಲ, ಏನಾರು ಮಾಡ್ಕೊಳ್ಳಿ ಗಂಡು ಇರ್ತೀವಿ ಒಟ್ಟಿಗೆ ಒಂದು ಮಾಡಿ ಒಳ್ಳೇದಾಲಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಅತ್ತೆ ಹೇಳ್ಬಿಡ್ತು ಕಡಿ ತುಂಡಾದಂಗೆ. ಅತ್ತೆ ಕೋಪ ಮಾಡ್ಕೊಂಡು ಒಸಿ ಮಾತಾಡ್ತಾ ಯಾಕೆ ಸೇರ್ಸ್ಕೊಂಡ್ರಿ ಹಂಗೆ ಹಿಂಗೆ ಅಂತ. ಆಮೇಲೆ ನಾನೇ ಸಮಾಧಾನ ಮಾಡಿದೆ, ಎಲ್ಲ ನಿಮ್ಮದೇ ಆಗೋಯ್ತ, ಒಂದು ಮಾತು ಕೇಳ್ದಾನೆ ಅದು ಹೆಂಗೆ ಸೇರ್ಸ್ಕೊಂಡ್ರಿ ಹಂಗೆ ಹಿಂಗೆ ಅಂತೂ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಿ ಅತ್ತೆ ಅಂದ್ಬಿಟ್ಟು ಸಮಾಧಾನ ಮಾಡ್ದೆ ಕಣ್ರಿ. ಈಗ ನಾನು ಬನ್ನಿ ಹೋಗ್ಬಿಟ್ಟು ಬರೋದ ಅಂದ್ರೆ ಬಂದದ.
ಹ್ಞೂ ಸರಿ, ಇದು ಗೋವಿಂದ ಮಗ ಹೆಂಗಿರೋದಂತೆ?
ಹ್ಞೂ ಆಪ್ಲಿ ಸರ್ ಆಯ್ತಂತೆ ನೆನೆ ದಿವಸ ಚೆನ್ನಾಗಿರ್ತದಂತೆ.
ಅಲ್ಲ ಕಲೆ, ಪಾಪ ಯಾವಾಗ ಮುಗಿನ ಸಾಯಿಸ್ಕೊಳಕ್ಕೆ ಮನೆಗೆ ತಂದು ಮಡಿಕೊಂಡು ಕುಂತಿದ್ರಲ್ಲ, ಅಲ್ಲ ಸತ್ತೋಯ್ತದೆ ಆಪರೇಷನ್ ಮಾಡ್ರು ಬದುಕಿಲ್ಲ ಅಂತ ಅಂದಿದ್ರು ಅಂತ ಅಂದ್ರು.
ಏ ಡಾಕ್ಟ್ರು ಇನ್ನೇನಂದ್ರೆ ಗ್ಯಾರಂಟಿ ಕೊಡಕ್ಕಿಲ್ಲ ಅಂತಾರೆ, ಇವ್ರಂಗ ಅಂದ್ರು ಅಂದ್ಬಿಟ್ಟು ಮನೆ ಕರ್ಕೊ ಬಂದಾರ ದುಡ್ಡು ಇಲ್ದ ಹೊತ್ತಿಗೆ. ಆಮೇಲೆ ಮಾದೇವ ನಮ್ಮ ಹತ್ತು ನಿಂಗತೆ ಗಿಂಗತೆ ಎಲ್ಲ ಸೇರ್ಕೊಂಡು ತಗೊಂಡೋಗಿ ಸೇರಿಸಿ, ಆಮೇಲೆ ಅವ್ರ ಮಾವನ ಕೈಲೆಲ್ಲ ಫೋನ್ ಮಾಡಿಸಿ ದೊಡ್ಡ ಡಾಕ್ಟ್ರ್ ಕೈಲಿ ಆಪ್ರೇಷನ್ ಮಾಡ್ಸರಂತೆ. ಈಗ ಚೆನ್ನಾಗಿದ್ದದಂತೆ ಮಗ, ಹುಷಾರಾಗಿದ್ದದಂತೆ. ಮೊದಲು ನೋಡಿದ್ರೆ ಆ ಡಾಕ್ಟರ್ ಅಂತೆ, ಎಲ್ಲ ಬೇರೆ ಕಡೆಯಿಂದ ಕರ್ಸಿದ್ರಂತೆ ಕಣ್ರಿ. ದೊಡ್ಡ ಡಾಕ್ಟ್ರ ಬಂದ್ಬಿಟ್ಟು ಆಪ್ರೇಷನ್ ಮಾಡ್ಬಿಟ್ಟು ಈಗ ಚೆನ್ನಾಗಿದ್ದದಂತೆ. ಹೋಗ್ಬಿಟ್ಟಾರು ಬರೋದ ಮಧ್ಯಾಹ್ನಕ್ಕೆ ನೋಡ್ಕೊಂಡು.
ಬಿಟ್ಟಾರಂತ ಒಳಿಕೆ.
ಅಯ್ಯೋ, ಹೆಂಗಾರೆ ಅಲ್ಲಿ ರೀ, ಈಗ ನಾನು ಬಿಟ್ಟು ಬಿಡ್ಲಿ ಬಿಡ್ದಾರಿರ್ಲಿ, ಬೇಕಾದ್ರೆ ಈಚೆಲ್ಲಿ ನಿಂತ್ಕೊಂಡು ಮಾತಾಡ್ಸ್ಕೊ ಬರೋದ ಅಲ್ಲಿ. ಯಾಕೆ ಗೊತ್ತಾ, ಪಾಪ ನಿಮ್ಗೆ ಹುಷಾರಿಲ್ದೋದಾಗೆಲ್ಲ ಅಷ್ಟೊಂದು ಓಡಾಡ್ಕೊಂಡು ದುಡ್ಡು ಕಾಸು ಖರ್ಚು ಮಾಡಿ ಮಾಡವ್ರೆ. ಏನು ಅನ್ಕೊಳಕಿಲ್ಲ. ನಾವು ಲೆಕ್ಕದಲ್ಲಿ ನೆನೆ ದಿಸ್ಲೆ ಹೋಗ್ಬೇಕಾಗಿತ್ತು. ಅದಕ್ಕೆ ಅತ್ತೆ ಕಳ್ಸಿರೋದು ನಾನು. ಬಂದಿರೋ ನಂಗೆ ಹೋಗೋದ ಬೇಕಾದ್ರೆ ಇನ್ನೊಂದ್ಸತಿ ಓರ್ತಾನೆ ಏನಂತೆ, ಓಟ್ ಬರೋಕಾಯ್ತದೆ ನೋಡು. ಬರ್ನಿಲ್ವಲ್ಲ ಅಂತ ಮಾತಾಡ್ಕೊಳಕ್ಕಿಲ್ವಾ? ಪಾಪ ಅವ್ರು ಅಷ್ಟೊಂದು ನಮಗೆ ಅಷ್ಟೊಂದು ಆಸೆ ಮಾಡಿ ಆಪ್ರೇಷನ್ ಮಾಡಿಸಿ ನಿಮಗೆ ದುಡ್ಡನ್ನು ಕಟ್ಟವ್ರೆ. ಹೋಗಿ ನಾವು ನೋಡ್ದವ್ರೆ ಮನ್ಸರಾದವ್ರಿ. ಅದಕ್ಕೆ ಅತ್ತೆಗೆ ಹೇಳ್ಬಿಟ್ಟಿನಿ, ಅತ್ತೆ ಬರ್ನೇ ಬೇಡಿ ಅಂತ. ನನಗಿಂತ ಮುಂದಾಗ ಅತ್ತೆನೇ ಬರೋಕಿಲ್ಲ ಕಣವ, ನಾನು ಮಗಿನ ಟೀಚರ್ ಮಾಡಿಸ್ಕೊಂಡು ಬರೋಗಂಟ್ಲು ಬರೋಕಿಲ್ಲ ಅಂತ ಹಂಗಂದ್ರಂತೆ.
ಸರಿ ಆಯ್ತು ಬಿಡು, ಮತ್ತೆ ಹೋಗು. ಇನ್ನೊಂಗಳಿಗೆ ದುಡ್ಡು ಬರ್ತೀನಿ, ರೆಡಿ ಆಗ್ಬಿಟ್ಟು ಫೋನ್ ಮಾಡು. ಓಟು ಬರೋಕಾಯ್ತದೆ ಮತ್ತೆ.
ಹ್ಞೂ, ನಾಷ್ಟ ಮಾಡ್ಕೊಂಡು ರೆಡಿ ಆಗ್ಬಿಟ್ಮೇಲೆ ಫೋನ್ ಮಾಡ್ತೀನಿ. ಇನ್ನೇನು ರೆಡಿ ಆಗಬೇಕು, ಹೋಗ್ಬಿಟ್ಟು ಬಂದ್ಬಿಡೋದು ನೋಡ್ಕೊಂಡತ್ತಾಗೆ.
ಲೇ, ಕೈ ಕಾಸು ಕಿಸ್ಕೊಡೋದು ಮಗಿಗೆ, ಹಣ್ಗಿನ್ ತಗೊಂಡೋಗೋದು.
ಅವ್ರು ಇವರು ಹಣ್ಣು ತಗೊಂಡೋಗಿ ಕೊಟ್ಟಿರ್ತಾರೆ. ಆಮೇಲಿಂದ ನೆನ್ನೆ ಆಪ್ರೇಷನ್ ಆಗದೆ, ಅದೇನು ತಿನ್ಬೇಕು ಉಣ್ಬೇಕು ಅಂತ ಡಾಕ್ಟ್ರು ಹೇಳಿದಾರೋ ಇಲ್ವೋ, ಅದೇ ಹಾಕ್ಬೇಕು. ಒಂದು 2000 ರೂಪಾಯಿ ಕೈ ಕೊಟ್ಬಿಡೋದ ಮಗಿನ ಕೈಗೆ ಮಾತಾಡ್ಸಿದ್ರೆ. ಇಲ್ಲ ಅಂದರೆ ಅಲ್ಲಿ ಯಾರು ನಿಂಗೆ ಲತಾಪತ ಯಾರೋ ಇರ್ತಾರಲ್ಲ, ಎಲ್ಲರ ಕಣ್ಗೂ ಬೀಳಂಗೆ ಲತನ ಕೈಗೆ ಒಂದು 2000 ರೂಪಾಯಿ ಕೊಟ್ಬಿಡೋದ. ಯಾತ್ಕಾರ ಖರ್ಚು ಪರ್ಚು ಆಯ್ತದೆ ಅಲ್ವಾ?
ಕಂದು ಬಿಡು ಅತ್ತಾಗೆ. ಪಾಪ ಅವತ್ತು 1,000 ರೂಪಾಯಿ ಇಸ್ಕೊಂಡ್ರು, ಅದನ್ನ ಕೇಳೋದು ಬಿಡಕಲೆ. ಆಮೇಲೆ ಕೊಡಕ್ಕೆ ಕಿಡಕ್ಕೆ ಅಂದ್ಬಿಟ್ಟರು, ಆಗ ಕ್ಲಿನಿಕ್ ತೋರ್ಸಕ್ಕೆ ಅಂದ್ಬಿಟ್ಟು. ಈಗ ಒಂದು 2,000 ರೂಪಾಯಿ ತಗೊಂಡೋಗಿ ಇದ್ದಿದ್ರೆ ಹೆಚ್ಚಾಗೆ ಕೊಡ್ಬೋದಾಯ್ತು. ಒಂದು 2,000 ರೂಪಾಯಿ ಕೊಡೋದಲ್ವಾ?
ಕೊಟ್ಟಿರ್ತಾನೆ, ನಾನು ಇಸ್ಕೊತಿದ್ನ. ಬೇಡಕತೆ ಬಿಡಿ. ಹ್ಞೂ, ನಡೀರಿ, ಹೋಗ್ಬಿಟ್ಟು ಬರೋದ ಮತ್ತೆ.
ಸರಿ ಸರಿ, ಮತ್ತೆ ಹೋಗಿ ಮತ್ತೆ ಬಿರ್ನೆ ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಫೋನ್ ಮಾಡು ಮತ್ತೆ.
ಹ್ಞೂ, ಸರಿ ಕಣ್ರಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.